Hello everyone, welcome back to my YouTube channel. Band ಬಜಾಯಿಸ್ಕೊಂಡೆ ತಮ್ಮೆಲ್ಲರನ್ನು ಇವತ್ತು ನನ್ನ ಚಾನಲ್ಗೆ welcome ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿ ವಿಡಿಯೋದು ನೋಟಿಫಿಕೇಶನ್ ಬರುತ್ತೆ. ಹಾಗೆ ನನಗೆ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಏನಪ್ಪ ಸ್ಪೆಷಲ್ ಇವತ್ತು ಬ್ಯಾಂಡ್ ಬಜಾಯಿಸ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರೆ, ಗಣೇಶ ವಿಸರ್ಜನೆಯ ಸಂದರ್ಭ ಅಲ್ವಾ? ಹಾಗಾಗಿ ಶ್ರೀ ರಾಮ ಮಂದಿರದಲ್ಲಿ ಸೋಮವಾರಪೇಟೆಯಲ್ಲಿ ಈ ಸಂದರ್ಭವನ್ನ ನೋಡಬಹುದು ನೀವು. ಬನ್ನಿ, ಹಾಗೆ ಇದರ ಬ್ಯೂಟಿಫುಲ್ ವಿಡಿಯೋನ ಚಿಕ್ಕದಾಗಿ ನಿಮ್ಮ ಮುಂದೆ ತಗೊಂಡ್ ಬರ್ತಾ ಇದ್ದೀನಿ. ಹೇಗೆ ಗಣೇಶನ ಕಳಿಸ್ಕೊಟ್ರು, ಹಾಗೆ ಹೋಮ ಹೇಗಾಯ್ತು, ಮಡ್ಲಕ್ಕಿ ಹೇಗೆ ಅರ್ಪಿಸಿದ್ರು ಗೌರಿಗೆ, ಹಾಗೆ ಕುಂಕುಮಾರ್ಚನೆ ಪ್ರತಿಯೊಂದನ್ನು ನಿಮ್ಮ ಮುಂದೆ ಚಿಕ್ಕದಾಗಿ ಶೇರ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಬನ್ನಿ, ಒಳಗಡೆ ಹೊಟ್ಟೋಗೋಣ. ಇದು ಶ್ರೀರಾಮ ಮಂದಿರ ಸೋಮಪೇಟೆಯಲ್ಲಿರೋದು. ಇಲ್ಲಿ ಕೂಡ ಪ್ರತಿಯೊಂದು ಫಂಕ್ಷನ್ಗಳು ನಡೆಯುತ್ತೆ ದೇವಸ್ಥಾನದಲ್ಲಿ, ಪೂಜೆ, ಹೋಮ, ಹಾಗೆ ಆಷಾಢದಲ್ಲಿ ಇಲ್ಲಿ ಕೂಡ ದೀಪವನ್ನು ಹಚ್ತಾರೆ ಅಂತ ಹೇಳ್ಬಹುದು. ನೋಡಿ, ಶ್ರೀರಾಮ ಮಂದಿರ ಸೋಮವಾರಪೇಟೆ. ಬನ್ನಿ, ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ತುಳಸಿಗೆ ಒಂದು ನಮಸ್ಕಾರ ಮಾಡ್ಕೊಂಡು ಒಳಗೆ ಹೋಗೋಣ. ನಾವಿಲ್ಲಿ ಬರ್ತಿದ್ದಂಗೆ ಅಂಕಲ್ welcome ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಎಲ್ಲರೂ ಕೂಡ ಕೂತ್ಕೊಂಡು ನೋಡ್ತಾ ಇದ್ದಾರೆ. ಇದು ಗಣೇಶನಿಗೆ ಹೋಮ ಮಾಡಿದ್ದು ಹಿಂದಿನ ದಿನ, ಗಣೇಶನ ವಿಸರ್ಜನೆಯ ಹಿಂದಿನ ದಿನ ಹೋಮ ಮಾಡಲಾಗಿತ್ತು. ಹಾಗಾಗಿ ಅದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಿಂದೆ ಎಲ್ಲ ಊರಿಗೆ ಒಂದೇ ಒಂದು ಗಣೇಶ ತಂದು ಗೌರಿ ತಂದು ಸಂಭ್ರಮಿಸ್ತಿದ್ರು. ಆದ್ರೆ ಈಗ ಹಾಗಲ್ಲ, ಪ್ರತಿಯೊಂದು ದೇವಸ್ಥಾನದಲ್ಲೂ ಗೌರಿ ಗಣೇಶ ಇದ್ದೇ ಇರುತ್ತೆ. ಪೂಜೆ ಮಾಡಿ ಒಂದು ವಾರ ಅಥವಾ 9 ದಿನ, 5 ದಿನಗಳ ಕಾಲ ಇಟ್ಟು ಪೂಜೆ ಮಾಡಿ ನೈವೇದ್ಯಗಳನ್ನು ಅರ್ಪಿಸಿ ನಂತರ ಗಣೇಶನ ವಿಸರ್ಜನೆ ಮಾಡ್ತಾರೆ ಅಂತ ಹೇಳ್ಬೋದು. ಇದು ರಾಮ ಮಂದಿರ. ಹಾಗಾಗಿ ಇಲ್ಲಿ ರಾಮ ಕೂಡ ಫೋಟೋಸ್ ನಾನು ನಿಮಗೆ ವಿಗ್ರಹದ ವಿಡಿಯೋಸ್ ಕೂಡ ತೋರಿಸ್ತೀನಿ. ಹೋಮ ಎಲ್ಲ ತುಂಬಾನೇ ಚೆನ್ನಾಗಾಯ್ತು ಅಂತ ಹೇಳ್ಬೋದು. ಇದೇ ರಾಮನ ಗುಡಿ. ಹಾಗೆ ಅದರ ನೆಕ್ಸ್ಟ್ ಡೇ ಗೌರಿಗೆ ಮಡ್ಲಕ್ಕಿಯನ್ನು ಅರ್ಪಿಸ್ತಾ ಇದ್ದೀವಿ. ಪ್ರತಿಯೊಬ್ಬರು ಕೂಡ ಬಂದು ಗೌರಿಗೆ ಮಡ್ಲಕ್ಕಿಯನ್ನು ಇಟ್ಟು ಅರ್ಪಿಸ್ತಾ ಇದ್ರು. ಜೊತೆಗೆ ಗಣೇಶನಿಗೆ ಕೆಲವರು ಗರಿಕೆ ಎಲ್ಲನೂ ಕೂಡ ತಂದು ಅರ್ಪಿಸಿದ್ರು ಅಂತ ಹೇಳ್ಬೋದು. ತುಂಬಾ ಅದ್ಭುತವಾಗಿತ್ತು ಈ ದಿನ. ಎಲ್ಲರೂ ಕೂಡ ಸೇರ್ಕೊಂಡು ಒಟ್ಟಿಗೆ ಈ ತರ ಫಂಕ್ಷನ್ ಅಲ್ಲಿ ದೇವಸ್ಥಾನಗಳಲ್ಲಿ ಭೇಟಿಯಾಗೋದು ಅಂದ್ರೆ ತುಂಬಾನೇ ಸುಸಂದರ್ಭ ಅಂತ ಹೇಳ್ಬೋದು. ಎಲ್ಲರೂ ದೇವ್ರಿಗೋಸ್ಕರ ಹಾಡುಗಳನ್ನ ಹಾಡ್ತಿದ್ದಾರೆ. ಇನ್ನೇನ್ ದೇವಸ್ಥಾನ ಅಂತ ಅಂದ್ರೆ ಪ್ರತಿಯೊಬ್ಬರ ಜೊತೆ ಸೇರ್ಕೊಂಡು ದೇವರಿಗೆ ಹಾಡುಗಳನ್ನ ಹಾಡ್ತಾ ದೇವರ ನಾಮಗಳನ್ನ ಹೇಳ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇರ್ತಾರೆ ಅಂತ ಹೇಳ್ಬೋದು. ಪ್ರತಿ ಏರಿಯಾಗಳಲ್ಲೂ ಗಣೇಶನ ಕೂರಿಸ್ತಾರೆ. ಪ್ರತಿಯೊಂದು ಕಡೆನೂ ಫಸ್ಟ್ ದಿನ ಹೋಮ ಮಾಡಿ ನೆಕ್ಸ್ಟ್ ಡೇ ವಿಸರ್ಜನೆ ಮಾಡ್ತಾರೆ, ಅಥವಾ ಬೆಳಗ್ಗೆ ಹೋಮ ಮುಗಿಸಿ ಸಂಜೆಗೆ ವಿಸರ್ಜನೆ ಮಾಡ್ತಾರೆ ಅಂತ ಹೇಳ್ಬೋದು. ನೋಡಿ, ಇದೇ ಗೌರಿ ಗಣೇಶ ಶ್ರೀರಾಮ ಮಂದಿರದಲ್ಲಿ ಕೂರಿಸಿದ್ದಂಥದ್ದು. ಗಣೇಶ ಅಂತೂ ತುಂಬಾ ಮುದ್ದು ಮುದ್ದಾಗಿ ಕ್ಯೂಟ್ ಆಗಿತ್ತು. ನನಗೆ ಗಣೇಶನ ಇಯರಿಂಗ್ಸ್ ಅಂತೂ ತುಂಬಾ ಕ್ಯೂಟ್ ಅನಿಸ್ತು, ತುಂಬಾ ಇಷ್ಟ ಆಯ್ತು ಅಂತ ಹೇಳ್ಬೋದು.
ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. Thank you so much ನಿಮಗೆ.
ಇವರು ನಮ್ಮ ದೇವಸ್ಥಾನದ ಅರ್ಚಕರು, ತುಂಬ ಒಂದು 18 ವರ್ಷದಿಂದ ನಮ್ಮಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ.
ಹಾಗೆ ದೇವಸ್ಥಾನದಲ್ಲಿ 2 ದಿನಗಳ ಕಾಲ ಕೂಡ ಪ್ರಸಾದ ಇತ್ತು. ಮಧ್ಯಾಹ್ನದ ಪ್ರಸಾದವನ್ನು ಅಲ್ಲೇ ಸ್ವೀಕರಿಸ್ಕೊಂಡು ಎಲ್ಲರೂ ಮನೆಗೆ ಹೋಗಿ ಬಂದಂತಾಯಿತು. ಸಂಜೆ ಮತ್ತೆ ಗಣೇಶನ ಬಿಡೋ ದಿನ ಕೂಡ ಸಂಜೆ ಮೇಲೆ ತುಂಬಾನೇ ಚೆನ್ನಾಗಿತ್ತು. ಆದರೆ ನಮ್ಮೂರಲ್ಲಿ ವಿಪರೀತವಾದ ಮಳೆಯಿಂದಾಗಿ ಗಣೇಶನ ವಿಸರ್ಜನೆಗೆ ಫುಲ್ಲು ಲಾಸ್ಟ್ ಟೈಮ್ ತನಕ ಜೊತೆಗಿದ್ದು ಹೋಗೋಕ್ಕಾಗಲಿಲ್ಲ. ಯಾಕಂದರೆ ವಿಪರೀತ ಮಳೆ, ಹಾಗಾಗಿ ಯಾರು ಅಷ್ಟೊಂದು ನಾವೆಲ್ಲ ತುಂಬ ಲಾಂಗ್ ಹೋಗೋಕ್ಕಾಗಲಿಲ್ಲ. ಮಕ್ಕಳನ್ನ ಇಟ್ಕೊಂಡು ಆ ಮಳೆಯಲ್ಲಿ ಕರ್ಕೊಂಡು ಹೋಗೋಕೆ ಅಷ್ಟು ಕಂಫರ್ಟ್ ಅನಿಸ್ಲಿಲ್ಲ ಮಳೆಯಲ್ಲಿ ಅಂತ ಅಂದ್ಬಿಟ್ಟು ನಾವೆಲ್ಲ ಅರ್ಧಕ್ಕೆ ಹೊರಟೋದ್ವಿ ಅಂತ ಹೇಳ್ಬೋದು. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಟ್ ಆಗುತ್ತೆ ಅಂತ ಹೇಳ್ತೀನಿ. ನೀವು ನನಗೆ ಸಪೋರ್ಟ್ ಮಾಡಿದಷ್ಟು ನಾನು ಇನ್ನಷ್ಟು ವೀಡಿಯೋಸ್ನ ಮಾಡ್ಕೊಳ್ಳೋಕ್ಕೆ ನನಗಿಷ್ಟ ಆಗುತ್ತೆ, ಖುಷಿ ಆಗುತ್ತೆ, ಜೋಶ್ ಬರುತ್ತೆ ಅಂತ ಹೇಳ್ತಾ, ಹಾಗೆ ನನ್ನ ಇನ್ಸ್ಟಾ ID ಕೂಡ ಫಾಲೋ ಮಾಡಿ. Aishwarya Sridhar 2014 ಅಂತ ಇದೆ. ಅದರಲ್ಲಿ ಕೂಡ ಮಿನಿ ಬ್ಲಾಗ್ಸ್ನ ನಾನು ಅಪ್ಲೋಡ್ ಮಾಡ್ತೀನಿ ಎವ್ರಿಡೇ. ಹಾಗಾಗಿ ಅದನ್ನು ಕೂಡ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಇದು ಸಂಜೆ ಗಣೇಶನ ವಿಸರ್ಜನೆ ಮಾಡುವ ಸಂದರ್ಭ ಇನ್ನೇನು ಬಂದೇ ಬಿಟ್ಟು. ವಿಪರೀತವಾದ ಮಳೆ ಅಂತ ಹೇಳ್ಬೋದು. ತುಂಬ ಲೇಟ್ ಆಯಿತು ಈ ಮಳೆಯಿಂದ ಅಂತ ಹೇಳ್ಬೋದು. ಗಣೇಶನನ್ನ ಕರ್ಕೊಂಡು ಟ್ರ್ಯಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ, ಅಂದರೆ ವಿಸರ್ಜನೆ ಮಾಡೋದಕ್ಕೆ ಅಂತ ದೇವಸ್ಥಾನದಿಂದ ತಗೊಂಡು ಹೋಗ್ತಾ ಇರೋ ಸಂದರ್ಭ ಇದು. ದೇವರನ್ನ ನಾವು ಯಾವ ರೀತಿ ಹಬ್ಬಗಳಲ್ಲಿ ಬರಮಾಡ್ಕೊಳ್ತೀವೋ ಅದೇ ರೀತಿ ಕಳಿಸ್ಕೊಡ್ಬೇಕು ಅಂತ ಹೇಳ್ತಾರೆ. ವರಮಹಾಲಕ್ಷ್ಮಿ ಆಗಿರ್ಬೋದು, ಗಣೇಶ ಚತುರ್ಥಿ ಆಗಿರ್ಬೋದು, ಪ್ರತಿಯೊಂದು ಹಬ್ಬದಲ್ಲೂ ಅಷ್ಟೇ, ಲಕ್ಷ್ಮಿ ಆಗ್ಲಿ ಗಣೇಶ ಆಗ್ಲಿ, ನಾವು ಹಬ್ಬದ ದಿನ ನಾವು ಎಷ್ಟು ಖುಷಿಯಿಂದ ಜೋಶಿಂದ ಮಡಿಯಿಂದ ಗಣೇಶನ ನಮ್ಮ ಮನೆಗೆ welcome ಮಾಡ್ಕೋತೀವೋ ಅದೇ ಖುಷಿಯಿಂದ ಮಡಿಯಿಂದ ನಾವು ವಿಸರ್ಜನೆ ಕೂಡ ಮಾಡಬೇಕು. ಕೆಲವೊಂದ್ ಕಡೆ ನಾವು ನೋಡ್ತೀವಿ, ಎಲ್ಲಂದ್ರಲ್ಲಿ ಬಿಸಾಕಿ ಕತ್ತೆಲ್ಲ ಮುರಿದೋಗಿರುತ್ತೆ, ಕೈಯೆಲ್ಲ ಮುರಿದೋಗಿರುತ್ತೆ, ಅರ್ಧಂಬರ್ಧ ಹಾಕಿ ಹೊರಟೋಗಿರ್ತಾರೆ. ಆ ಥರ ಖಂಡಿತವಾಗ್ಲೂ ಮಾಡಬಾರ್ದು ಅಂತ ಹೇಳ್ತಾರೆ. ನಮ್ಮ ದೇವಸ್ಥಾನದಲ್ಲಿ ಆ ಥರ ಆಗ್ಲಿಲ್ಲ. ಕ್ಲೀನಾಗಿ ಕೆರೆಯಲ್ಲಿ ತಗೊಂಡೋಗಿ ಅಚ್ಚುಕಟ್ಟಾಗಿ ಮುಳುಗಿಸಿ ವಿಸರ್ಜನೆ ಮಾಡಿದ್ರು ಅಂತ ಹೇಳ್ಬೋದು. ಬಟ್ ಆ ಕೊನೆ ವಿಡಿಯೋ ನಾನು ಮಾಡ್ಕೊಳಕ್ಕಾಗ್ಲಿಲ್ಲ, ಯಾಕಂದ್ರೆ ವಿಪರೀತ ಮಳೆ ಇದ್ದಿದ್ರಿಂದ.
ಹಾಗೆ ಗಣೇಶನಿಗೆ ಗರಿಕೆ ಹಾಗೆ ಕಡಲೆಕಾಳು, ಹಸಿ ಕಡಲೆಕಾಳುಗಳನ್ನು ಮಾಲೆಯನ್ನಾಗಿ ಮಾಡಿ ಅರ್ಪಿಸ್ತಾ ಇದ್ರು. ಇದಂತೂ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ, ತುಂಬ ದೊಡ್ಡ ಹಾರ ಅಂತಾನೆ ಹೇಳ್ಬೋದು. ಜೊತೆಗೆ ಈ ವಡೆಯನ್ನ ಕೂಡ ಮಾಡಿ ಅರ್ಪಿಸ್ತಾ ಇದ್ರು. ನೋಡಿ ಎಷ್ಟೊಂದು ದೊಡ್ಡ ಹಾರ ಮಾಡ್ತಿದ್ದಾರೆ, ಎರಡೆಳೆ ಮಾಡಿ ಹಾಕ್ತಾ ಇದ್ದಾರೆ ದೇವ್ರಿಗೆ. ಹಾಗೆ ಗೌರಿ ಗಣೇಶನ ಮುಖದ ಮೇಲೆಲ್ಲ ಕೂಡ ಪ್ಲಾಸ್ಟಿಕ್ ಇಂದ ಕವರ್ ಮಾಡ್ಕೊಂಡಿದ್ರು, ಯಾಕಂದ್ರೆ ಮಳೆ ತುಂಬಾ ಇತ್ತಲ್ಲ, ಹಾಗಾಗಿ ಕ್ಲೀನಾಗಿ ಕವರ್ ಮಾಡಿಕೊಂಡು ಮೆರವಣಿಗೆ ಹೋಗಿದ್ದಾಯ್ತು. ನೋಡಿ ವಡೆ ಹಾರನು ಎಷ್ಟೊಂದು ದೊಡ್ಡ ವಡೆ ಹಾರ ಇದೆ, ತೋರಿಸ್ತಾ ಇದ್ದೀನಿ. ತುಂಬಾ ಜನ ವಡೆ ಹಾರ, ಗರಿಕೆ ಹಾರ, ಕಡಲೆ ಕಾಳುಗಳ ಹಾರ ಎಲ್ಲವನ್ನ ಕೂಡ ಮಾಡಿ ದೇವರಿಗೆ ತಂದು ಅರ್ಪಿಸ್ತಾ ಇದ್ರು. ವಡೆಯ ಹಾರ ಇದು. ಇದು ಕೂಡ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ ಅಂತ ಹೇಳ್ಬೋದು. ನಂತರ ಎಲ್ಲರೂ ಕಳಸ, ಆರತಿ, ಕೆಂಪಾರತಿ ಎಲ್ಲಾನು ಇಟ್ಕೊಂಡು ದೇವರಿಗೆ ರೆಡಿ ಆಗಿದ್ದಾರೆ ಆರತಿ ಮಾಡೋದಕ್ಕೆ ಅಂತ. ಎಲ್ಲರೂ ಕೂಡ ಫುಲ್ ಖುಷಿಯಿಂದ ರೆಡಿ ಆಗಿದ್ದಾರೆ, ನಿಂತಿದ್ದಾರೆ ಅಂತ ಹೇಳ್ಬೋದು. ನೋಡಿ ಮಳೆ ಎಷ್ಟು ವಿಪರೀತವಾಗಿ ಹೊಡಿತಾ ಇದೆ ಅಂದ್ರೆ ಅಲ್ಲಿ ನಿಂತ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ಕೊಡೆ ಇಟ್ಕೊಂಡು ಎಲ್ಲರೂ ನಿಂತ್ಕೊಂಡು ಕಷ್ಟ ಬಿದ್ದು ಎಲ್ಲ ಕ್ಲೀನಾಗಿ ಟ್ರ್ಯಾಕ್ಟರ್ ಮೇಲೆ ಕೂರಿಸ್ತಾ ಇದ್ದಾರೆ. ಇಷ್ಟೊಂದು ಮಳೆಲೂ ಎಷ್ಟೊಂದು ಜನ ಸೇರಿದ್ದಾರೆ. ತುಂಬ ಖುಷಿ ಆಗುತ್ತೆ ಈ ಥರ ಪ್ರೊಸೆಷನ್ ಜೊತೆಗೆ ಹೋಗೋದು ಗಣೇಶನ ಜೊತೆ. ಬಟ್ ವಿಪರೀತ ಮಳೆಯಿಂದಾಗಿ ಸ್ವಲ್ಪ ಬೇಜಾರು ಕೂಡ ಆಗುತ್ತೆ ಅಂತ ಹೇಳ್ಬೋದು. ನೋಡಿ ಎಲ್ಲ ರೈನ್ ಕೋಟ್ ಹಾಕೊಂಡು ಭಟ್ರೆಲ್ಲ ಕೂತ್ಕೊಬಿಟ್ಟಿದ್ದಾರೆ. ಇದು ರಾಮನ ಗುಡಿ, ರಾಮ ಮಂದಿರದೊಳಗೆ ತುಂಬ ಅದ್ಭುತವಾಗಿ ಡೆಕೋರೇಷನ್ ಮಾಡಿದ್ದಾರೆ, ಅಲಂಕಾರ ಮಾಡಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಇವತ್ತು ಯಾರಿಗೆಲ್ಲ ನಾನು ಮಾಡಿರೋ ವಿಡಿಯೋ ಇಷ್ಟ ಆಯಿತು, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ನಾನು ನಿಮ್ಮಲ್ಲಿ.
ನೋಡಿ, ಹೂವಿನ ಅಭಿಷೇಕ ಕೂಡ ಆಗ್ತಿದೆ. ಮೇಲಿಂದ ಹೂವೆಲ್ಲ ಹಾಕ್ತಿದ್ದಾರೆ ನಮ್ಮ ಗಣೇಶನ್ಗೆ ಕಳಿಸ್ಕೊಡೋ ಟೈಮಲ್ಲಿ. ಫೈನಲ್ ಆಗಿ ಎಲ್ಲರೂ ಬಂದು ಆರತಿ ಮಾಡಿ ದೇವರಿಗೆ ಎಡ್ಗಾಯಿ ಎಲ್ಲ ಹೊಡೆದು ಪ್ರೊಸೆಷನ್ ಮುಂದೆ ಹೋಯ್ತು, ಮೆರವಣಿಗೆ ಮುಂದೆ ಹೋಯ್ತು ಅಂತಾನೆ ಹೇಳ್ಬಹುದು. ನಮ್ಮೂರಲ್ಲಿ ಮಳೆ ಜೊತೆಯಲ್ಲಿ ಗಣೇಶ ವಿಸರ್ಜನೆ ನಿಮಗೆಲ್ಲ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.